ಅಜ್ಜಿ, ಕಾಫಿ ಮಾಡೋಣ? ಅಯ್ಯೋ ಬೇಡ ಕಣವ, ಸುಮ್ಕಿರು. ಏನದೇನು ಪಾನಕುವ ಗಳ್ಗಳ್ಗು ಕುಡಿಯಕ್ಕೆ? ಬೇಡ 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 ಬೇಡ, ಬಿಸಿಲಿಗೂ ಹತ್ಕುವೆ ಯಾವ ಕಾಫಿನೂ ಬೇಡ, ಏನು ಬೇಡ, ಸುಮ್ಕಿರ್ಲ. ಜ್ಯೂಸ್ನೇ ಮಾಡ್ತೀನಿಲ್ಲ ಅಂದ್ರೆ ಇಂಬೆಣ್ಣು ಜ್ಯೂಸ? ಯಾವ ಇಂಬೆಣ್ಣು ಜ್ಯೂಸ್ ಬೇಡ, ಏನು ಬೇಡ, ಆಮೇಲೆ ಮಾಡ, ಸುಮ್ಕಿರ. ಅಪ್ಪ ಬರ್ಲಿ. ಮಗ ಸಾಲ ತಿರ್ಗೋದ ನಿನ್ ಗಂಡ? ಮನೆಗೆ ಓಡ್ ಬರ್ತೀನಿ ಅಂತ ಹೋದ್ರು. ಓ, ಅಲ್ಲೋಗಿದ್ದದವ. ಸರಿ ಸರಿ, ಆಯ್ತು, ಓಲಿ ಓಲಿ, ಸುಮ್ಕಿರು. ಹೆಂಗೋ ಓಲಂತೆ. ಹ್ಞೂ, ಆಮೇಲೆ ಇದು ನಿಮ್ಮ ಅತ್ತೆ ಮಾವ ಕರೆದ್ರ, ಫೋನ್ ಮಾಡಿದ್ರ ಬಾ ಅಂತ? ಇಲ್ಲ ಕಣಜ್ಜಿ, ಎಲ್ಲಿ ಮಾತಾಡೋದು ಅನ್ಕೊಟ್ಟವ್ರು ಮಾತಾಡಕ್ಕಿಲ್ಲ. ಬರೀ ಸರತನ್ ಫೋನ್ ಮಾಡ್ಬಿಟ್ಟು ಬಾ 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 ಅಂತಾರೆ ಹೊರ್ತು ನನ್ನ ಒಂದು ಬಾಯ್ ಮತ್ಕುವೆ ಬಾ ಅಂತಾನೆ ಕೇಳಲ್ಲ. ಹೆಂಗೆ ಹೋಗೋಣ ನಾನು? ಹೆಂಗಜ್ಜಿ ಹೋಗೋಣ ಹೇಳಿ? ಅದೇ ಆಗೊಂದ್ಸತಿ ಕರ್ದಿದ್ರಲ್ಲ, ಇಲ್ಲೇ ಬರಬೇಕು ಇಲ್ಲೇ ಇರಬೇಕು ಅಂದ್ಬಿಟ್ಟು. ನಾನು ಅಲ್ಲಿ ಹೆಂಗಿರಕ್ಕಾಗದು? ಇವಳನ್ನ ಕರ್ಕೊಂಡು ಚಿನ್ನ ಚಂದವ ಅವಳನ್ನ ಮತ್ತೆ ಮೊದಲೇ ಗೊತ್ತು ನಿಮಗೆ ಬುದ್ಧಿ, ಅವಳ ಬುದ್ಧಿ ಹೆಂಗೆ ಅಂದ್ಬಿಟ್ಟು. ಹಂಗೆ ಸರಿ ಇಲ್ಲ, ಸುಮ್ಮನೆ ಯಾಕೆ ತಲೆಗೆಡ್ಸ್ಕೋಬೇಕು ಅಂದ್ಬಿಟ್ಟು ನಾನು ಬರೋಕ್ಕಿಲ್ಲ ಅಂತ ಅಂದ್ನಲ್ಲ. ಅದನ್ನ ಜಿದ್ದ ಜಿದ್ ಮಡಿಕೊಂಡು ಮನ್ಸಲ್ಲಿ ಹಿಂಗೆ ಆಟ ಸಾಧಿಸ್ತವ್ರೆ. ಹಬ್ಬಕ್ಕೂ ಯುಗಾದಿ ಹಬ್ಬಕ್ಕೆ ಇಲ್ಲಿಗೆ ಬಂದಿದ್ನಲ್ಲ, ಆಗಲೂ ಒಂದು ಮಾತು ಕರೀನಿಲ್ಲ. ಆಗ ಇವರು ಸರತು ನನ್ನ ತಂದು ಬಿಟ್ಬಿಟ್ಟು ಇಲ್ಲಿಗೆ ಮಾದೇವಪ್ಪರ ಮನೆಗೆ ಅವರು ಹೊಂಟೋದ್ರು ಮೈಸೂರಿಗೆ, ಹೋಗ್ನಿಲ್ಲ. ಅವ್ರಿಗೇನೋ ಫೋನ್ ಮಾಡಿದ್ರಂತೆ ಬಾಲ ಮಗ ಅಂತ, ಅವರು ಹೋಗಿದ್ದಿಲ್ಲ. ನಿನ್ಗೆ ಹೇಳಿಲ್ವಲ್ಲ, ನಾನು ಏನು ಹೋಗೋಣ ಅನ್ಕೊಂಡು ಅವ್ರು ಹೋಗ್ನಿಲ್ಲ. ಅದಕ್ಕೆ ಏನು ಜಗಳ ಮಾಡ್ಕೊಂಡು ಫೋನ್ ಮಾಡಿ ಫೋನ್ ಮಾಡಿ ತಲೆ ತಿಂತಿದ್ರು. ಬಾಲ ಬಾಲ ಅನ್ಕೊಂಡದೇನೋ ಒಬ್ಬಿಟ್ಟು ನೀಟೇನೋ ಪ್ರಿಜರ್ ಮಾಡ್ಕೊಂಡು ಕೂತಿದ್ರಂತೆ. ಅದಕ್ಕೆ ಒಬ್ಬಿಟ್ಟು ಮಾಡ್ಕೊಡ್ತೀನಿ ಬಾ ಅಂದ್ಬಿಟ್ಟೇನೋ ಫೋನ್ ಮಾಡಿ ಮಾಡಿ ಜೀವ ತೆಗಿತಿದ್ರು. ಅದಕ್ಕೆ ಹೋಗವ್ರೆ, ಹೋಲಾಕು. ನಾನು ಕರೀದಾನೆ, ನಾನು ಹೆಂಗಜ್ಜಿ ಹೋಗನೆ, ಹೆಂಗೆ ಹೋಗನೆ ಹೇಳಿ? ಅವ್ರಿಗೂ ನಾನು ಏನೋ ಮಾಡ್ಬಾರ್ದು ತಪ್ಪು ಮಾಡಿದ್ದಾನ? ಒಂಚೂರು ಇಷ್ಟನೇ ಇಲ್ಲ ಕಣಜ್ಜಿ ನಾನು ಕಂಡ್ರೆ, ಒಂದು ಸ್ವಲ್ಪನೂ ಇಷ್ಟ ಇಲ್ಲ ಅವ್ರಿಗೆ. ಹೆಂಗಂತಾರೆ ಗೊತ್ತಾ? ಸುಮ್ಮನೆ ಯಾಕೆ ಇಷ್ಟ ಇಲ್ದತ್ತಕ್ಕೆ ನಾವೇ ಬಲವಂತದಿಂದ ಹೋಗೋದು? ಈ ಪ್ರೀತಿ ಮಾಡೋರ್ ತಕ್ಕೆ ಇಷ್ಟಪಡೋರ್ ತಕ್ಕ ಹೋಗೋದು, ಬ್ಯಾಡ್ದವ್ರ ತಕ್ಕ ನಾವು ಹೋಗೋಣ ಬೇಡ್ದು, ಯಾವತ್ತೂ ಬೆಲೆ ಇರಕ್ಕಿಲ್ಲ. ಸುಮ್ಮನೆ ಯಾಕೆ ತಲೆಗೆಡ್ಸ್ಕೋಬೇಕು ಹೇಳಿ? ವಾ, ಸುಮ್ಮನೆ ಆಯ್ತು. ಅವ್ರು ಯಾವಾಗ ಪ್ರೀತಿನ ಕರೀತಾರೋ ಆಗಲೇ ಹೋಗ್ಬೇಕು, ಸುಮ್ಕಿರ್ ಮಗಳೇ. ಅಯ್ಯೋ ಏನೋವ, ಅವ್ರ ಕಲ್ತಿರೋದು ಅವ್ರವ್ರಿಗೆ ಒಳ್ಳೇದು ಮಗ, ನೀನು ತಲೆಗೆಡ್ಸ್ಕೋಬೇಡ. ಬಂದ್ರೆ ಬಂದ್ರೆ ಅವ್ರಂಗೆ ನೀನು ಮಾಡಬೇಡ. ನೀನು ಮೈಸೂರು ಮನೆಗೆ ಬಂದ್ಗಿಂದ್ರೆ ಹ್ಞೂ ಕರಿ ಅಚ್ಚುಕಟ್ಟಾಗಿ. ಏನೋ ನಿಮ್ಮ ಮನೆ ಇರೋದ, ಅಚ್ಚುಕಟ್ಟಾಗಿ ನಗ್ನಗಿ ತೆಗ್ಬಿಟ್ಟು ಕಳಿಸು ಮಗಳೇ ನೀನು. ಕಳಿಸು, ನಗ್ನಗಿತ್ತ ಬಾ. ಸುಮ್ಮನೆ ಅದು ಯಾಕೆ ಅವ್ರಂಗೆ ನೀನು ಮಾಡಿದ್ರು ಅವ್ರಿಗೂ ನಿಮ್ಗೆ ಏನು ವ್ಯತ್ಯಾಸ ಇದೆ? ಅದು ಬಂದರು ನಗ್ನಗಿತ ಮಾತಾಡ್ಸ್ಕೊಳ್ಸವ. ಇನ್ನೇನು ಮಾಡಿಗೆ? ಬಂದಿಲ್ಲ ಕಣಜಿ, ಒಂದಿಸ್ಲುವೇ ಬಂದೇ ಇಲ್ಲ ಅವರು. ಬಂದಿಲ್ವಾ? ಬಂದ್ಗಿಲ್ರುವೆ ಮಗ, ಅಚ್ಚುಕಟ್ಟಾಗಿ ಮಾತಾಡ್ಸ್ ಮಗಳೇ. ಅಯ್ಯೋ ಮಾತಾಡ್ಸು, ಏನೋ ಅವ್ರಿಗೂ ತಾನೆ ಇನ್ಯಾರಿದ್ದರು? ಇರೋನೊಬ್ಬ ಮಗ, ಇರೋಳೊಬ್ಳು ಸೊಸೆ. ಅವು ನಿಮ್ದೇ ಸರಿ ಐತೆ, ಸುಮ್ಕಿರವ. ಒಂದಲ್ಲ ಒಂದಿಸಕ್ಕೆ ಎಲ್ಲ ಸರಿ ಐತೆ, ತಾಳ್ಮೆ ತಕೋ. ಯಾಕವ ಅಜ್ಜಿ? ಒಂದ್ ಸ್ವಲ್ಪ ನೋಟ್ಸ್ ಬರೆಯೋದೇ ಬರ್ಕತ್ತೀನಿ, ಬರೆಯವು. ಇನ್ನೇನವ, ಇನ್ನೇನು? ಚೆನ್ನಾಗಿ ನೋಡ್ಕೊಂಡಿರೋದು ನಿನ್ ಗಂಡ? ಹ್ಞೂ, ಚೆನ್ನಾಗಿ ನೋಡ್ಕೊಂಡವ್ರೆ. ಅಯ್ಯೋ, ಅವ್ರದ್ದೇನು ನಾನೇ ನೋಡ್ಕೋಬೇಕು ಅಷ್ಟೇ. ಪಾಪ, ಏನಿಲ್ಲ ಕಣಜ್ಜಿ. ಅವ್ವ ಹೆಂಗೋ ಅಚ್ಚುಕಟ್ಟಾಗಿ ಚೆನ್ನಾಗಿರು ಮಗಳೇ, ನಗ್ನಗಿತ್ತವ, ಬೇಜಾರು ಮಾಡ್ಕೋಬೇಡ. ಏನಿಲ್ಲ, ಚೆನ್ನಾಗಿ ನೋಡ್ಕೊಂಡವ್ರೆ, ಚೆನ್ನಾಗಿ ಅವನಿ. ಎಲ್ಲೋದ ಅಪ್ಪ? ಅಜ್ಜಿ ಬಂದಿತ್ತಿಲ್ವಲ್ಲ ಹಾಲಕ್ಸಕ್ಕೆ, ಅದಕ್ಕೆ ಕೇಳ್ಕೊ ಬರ್ತೀನಿ, ಮಾತಾಡ್ಸ್ಕೊ ಬರ್ತೀನಿ ಅಂತ ಹೋಗದೆ. ಅಲ್ಲಕನ್ ಮಗ, ಅವ್ರಿಗೆ ಏನು ರೋಗ ಮಗ, ಏನು ರೋಗ? ಈ ವಯಸ್ಸಲ್ಲಿ ಬೇರೆ ಅಡುಗೆ ಮಾಡ್ಕೊಂಡು ಪಾಡತ್ಬೇಕು ಅನ್ನೋ ಹಣೆ ಬರ ಏನು ಬಂದಿದ್ದದು, ಏನು ಬಂದಿದ್ದದವ ಹೇಳಿ ನೀನೇ. ಅಯ್ಯೋ ಸುಮ್ಮನಿರತ್ತಾಗೆ, ಬೇಜಾರಾಯ್ತದೆ ಅಲ್ಲ, ಭಾಳ ಬೇಜಾರಾಯ್ತದ ಆಳದ್ ನೋಡಿದ್ರೆ. ಅಚ್ಚುಕಟ್ಟಾಗಿ ಆದವು ಇಕ್ಕರು ಕಣ್ ಮಗ. ಈಗ ನನಗೆ ಇಕ್ಕರು, ಅವ್ಳಿಗೆ ಇಕ್ಕಕ್ಕಿಲ್ವಾ? ಬಿಸಿ ಹಿಟ್ಟು ಆದ ತಕ್ಷಣ ರಸ್ಮಿನಿ ಅಲ್ಲಿ ಇಲ್ಲ ಕೆಂಪಿದ್ರೆ ಕೆಂಪಿನಿ ಅಲ್ಲಿ ಅವಳೇ ಬಿಸಿನೀರು ಕಾಯಿಸ್ಕೊಂಡು ಬಿಸಿ ಹಿಟ್ಟಿಕ್ತಿದ್ರಲ್ಲ, ಉಣ್ಕೊಂಡಿರ್ಬೇಕು ಇವಳು. ಆಡಿ ಚೋಡಿ ಆಡ್ಕೊಂಡು ಈಗ ಹೋಗಿ ತೋಟದ ಮನೆಗೆ ಸೇರ್ಕೊಂಡವಳಲ್ಲ. ಸರಿಯೇ ಸರಿಯವೇ? ಮಂಡಟಾಡದೆಯ ಅದಕ್ಕೆ ಬರಕ್ಕೆ ಹೇಳಿ. ನೀಗೇನು ಬಂದಿದ್ದದ ಕಣೆ, ಏನ ಕಣೆ, ಇಡ್ಲಿ ಮಾಡೀನಿ ಬಾ ತಿನ್ನುವೆ ಅಂತಂದೆ, ಇನ್ನು ಬರ್ನೇ ಇಲ್ವಲ್ಲ. ಎಲ್ಲ ಇರ್ತಾರಲ್ಲ, ನಾಚ್ಕೈತಲ್ಲ, ಅದಕ್ಕೆ ಬಂದಿಲ್ಲ ಕಣಾಕು.
ನವ್ಯ, ಅಜ್ಜಿಗೆ ಊಟ ಕೊಟ್ಟವ?
ಅವ್ವ, ಅಲ್ಲೇ ಮಾಡಿರು ತಿಂದೆಕ ಸುಮ್ಕಿರು. ರಶ್ಮಿ ದೋಸೆ ಊದಿ ಆಲೂಗೆಡ್ಡೆ ಗೊಜ್ಜು ಮಾಡಿ ಮಾಡಿದ್ಲ, ಅಲ್ಲಿ ತಿಂದೆ ಕಣವ.
ಇಡ್ಲಿ ಮಾಡೋದಲ್ಲ, ತಿನ್ನಗಜ್ಜಿ.
ಅಯ್ಯೋ, ಅಲ್ಲಾದ್ರೆ ನಿಲ್ಲಾದ್ರೆ ಸುಮ್ಕಿರ್ ಮಗನೆ, ಎಲ್ಲಿಗೆ ಹೋಗಿದೆ?
ನಿನ್ ತಂಗಿ ಕರೆಕ್ ಹೋಗಿದೆ ಕಣಪ್ಪ ತೋಟತಕ್ಕೆ.
<laughs> ಏನಂತ ಅವಳ್ದು? ಅಲಕಲ ಮಗ, ಅದಕ್ಕೆ ಹೇಳು.
ಅದೇನು ಪ್ರಾಬ್ಲಮ್ ಏನೋ ನಿನಗೆ ಗೊತ್ತಾಗಬೇಕು, ನಿನ್ ತಂಗಿ ಅದು ನಮ್ಗೆ ಗೊತ್ತಾದದ.
ಅಯ್ಯೋ ಕಾಣೆ ಕಣಪ್ಪ ಕಾಣೆ, ಯಾಕೆ ಬರ್ನಿವ ಅಂತ ಕೇಳುವೆ, ಆಲುಕ್ಸಕ್ಕೆ ಯಾಕೆ ಬರ್ನಿಲ್ಲ ಅಂದ್ಬಿಟ್ಟು.
ಹ್ಞೂ, ಕೇಳೋದ್ನಲ್ಲ, ಅದೇನೋ ಕಾಣೆ, ಮರ್ತೆ ಬಿಟ್ಟೆ. ಇದು ತಾದ ಹೊಡ್ಬಿಟ್ಟಿದಂತಲೇ ಅದಕ್ಕೆ, ಅದೇನೇ ಅದೇ ಎತ್ತು ಅದ್ಬಿಡ್ತಂತೆ.
ಅಲ್ಲ ಅದಕ್ಕಂತೆ ಸರಿ ಕಂತ್ ಬಿಡು. ಅಲ್ಲ ನಿಮ್ಮ ಅಯ್ಯ ಯಾಕವ ಅದಕ್ಕೋಯ್ತು?
ಇನ್ನೇನೋ ಅಜ್ಜಿ ಬಾಯಿ ಬಂದಂಗೆ ಮಾತಾಡಿರ್ತದೆ, ಕ್ವಾಪತ್ತೇನೋ ಒಂದು ಹೊಡೆದಿರ್ಬೇಕು. ಅದಕ್ಕೆ ಜಗ್ಲಿ ಮೇಲೆ ಮನೆಗಿತ್ತು. ಯಾಕೆ ಅಜ್ಜಿ ಅಂದೆ. ಏನಿಲ್ಲ, ಯಾಕೋ ಒದ್ಬಿಡ್ತು, ಅದಕ್ಕೆ ಜ್ವರ ಬಂದ್ಬಿಟ್ಟಿದ್ದು ಕರಪ್ಪ, ಅದಕ್ಕೆ ಬರೋಕ್ಕಾಗ್ಲಿಲ್ಲ ಅಂತೂ. ಈಗ ಚೆನ್ನಾಗದಕ್ಕೆ ಸುಮ್ಕಿರ್, ಗಾಬರಿ ಬೇಡ, ಬಂದದಂತೆ.
ಅಲ್ಲ ಅಜ್ಜಿಗೆ ಯಾವ ಹಣೆ ಬರಂದರು ಸುಮ್ಮನೆ ಇರ್ದಾನೆ ಬಿಟ್ಟು.
ಅಯ್ಯೋ ಕಾಣೆ ಕಣವ, ಅದೇನ ಕಾಣೆ, ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ಇರತ್ತಾವ ಇರ್ತಾನೆ ಬಿಟ್ಟು ಹೋಗ್ಬಿಟ್ಟಲ್ಲಿ ಕಾಡಲ್ಲಿ ಪಾಡಾಕ್ಬೇಕು ಅನ್ನೋದು ಏನಿದದು, ಮುಂಗೋಪನೆ ಬಿಡಕ್ಕಿಲ್ಲಕ ತಾಕೋ ಅಜ್ಜಿ.
ಈಗೇನಂದ್ಲು ಬರ್ತೀನಿ ಅಂದ್ಲ?
ಓ, ಇನ್ನೂ ನಾಷ್ಟ ಮಾಡಿತಿಲ್ವಂತೆ, ಅದೇನೋ ರಾತ್ರಿ ಆಮ್ಲಿ ಕಾಯ್ಸ್ಕೊಂಡು ಕುಡ್ದಿತ್ತಂತೆ. ಅದಕ್ಕೆ ತಪ್ಪಲೆ ಗಿಪ್ಲೆ ಬೀಳ್ಬಿಟ್ಟು ಬರ್ತೀನಿ ಹಾಗನ್ನಲ್ಲ. ಬಂದವ್ರೆ ನವ್ಯ ಚಿನ್ನು ಎಲ್ಲ ಬಂದವ್ರೆ ಅನ್ನಲ್ಲ, ಅದಕ್ಕೆ ಬರ್ತೀನಿ ನೋಡಬೇಕು ಅನ್ಕೊಂಡಾಗಂತೂ.
ಆ ತೋಟಗಳಿಗೆ ಯಾರು ಹೇಳೋರು ಸುಮ್ಕಿಲ್ಲ ಮಗ, ಅಚ್ಚುಕಟ್ಟಾಗಿ ಇರ್ದಾನೆ ಬಿಟ್ಟು ಒಳ್ಳೆ ಎಲ್ಲಾರು ಕುಟ್ಲು ಮುನ್ಸ್ಕಟ್ಕೊಂಡು ಮುನ್ಸ್ಕಟ್ಕೊಂಡು ಹೇಳು. ಅಯ್ಯೋ ಯಾಕಪ್ಪ ಈ ವಯಸ್ಸಲ್ಲಿ ಅವೆಲ್ಲ ಯಾಕೆ ಬೇಕು ಇವಳಿಗೆ? ಅಯ್ಯ ಸುಮ್ಕಿರು, ಇವಳ್ದು ಆಗ್ಲಿಂದ ನಿಂಗೆ ಯಾಕಲ್ಲ ಮಗ, ಹೊಸ್ತಲ್ಲ ಇದು, ಅವತ್ತಿಂದ ಇವತ್ತು ಗಂಟ್ಲು ಹಂಗೆ ಬದ್ಲನೇ ಹಾಕಿಲ್ಲ. ಏನು ಮಾಡಿ ಏನು ಆಗ್ಬಾರ್ದಾಯ್ತು ಅನ್ಕೊಂಡು ಹಿಂಗೆ ಆಡಾಳು.
ಸರಿ, ಯಾಕೆ ಯಾಕೆ ಹಿಂಗೆ ಮುಂದ್ಕಟ್ಕೊಂಡಿದಾರು ಅಂತ ಯಾಕೆ ಅಜ್ಜಿಗೆ ಯಾರು ಏನಂದ್ರು?
ಅಯ್ಯೋ ಯಾರು ಏನು ಅಂದಿಲ್ಲ ಕಣಪ್ಪ, ಯಾರು ಏನು ಅಂದಿಲ್ಲ. ಇದು ಅವತ್ತು ಹಬ್ಬ ಮಾಡೋದ್ರಲ್ಲ ವರ್ಷ ದೊಡ್ಡ ದಿವಸ ನಿಮ್ಮ ಅಪ್ಪ ಪಾರ್ ತಕೊಂಬಂದಿತ್ತು, ಅದನ್ನ ಸಾರು ಮಾಡಿ ಚಿಕನ್ ಚಾಪಿಸ್ದಂಗೆ ಮಾಡಿ ಅವಳು ಯಾರ್ಯಾರಿಗೂ ಹಬ್ಬಕ್ಕೆ ಹೇಳ್ಕೊಂಡ್ಲಂತೆ. ಇನ್ನು ಹಬ್ಬಕ್ಕೊಳಗೆ ಯಾವ ಹಬ್ಬಕ್ಕೂ ಹೇಳ್ತಿತ್ತಿಲ್ವಲ್ಲ ಅಂದ್ಬಿಟ್ಟು ಅವ್ರ ಮಾವ ನಿಮ್ಮ ಇವರು ನಿಮ್ಮ ಅವ್ವನ್ನ ಅಣ್ಣು ತಮ್ಮ ನಿಮ್ಮ ಅಜ್ಜಿ ಇಲ್ವಪ್ಪ, ಅವ್ರ ತಮ್ಮ ನಿಮ್ಮ ಹೂವನ ಸೋದ್ರ ಮಾವ.
ಹ್ಞೂ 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 ಗೊತ್ತು ಹೇಳಿ.
ಅವ್ರಿಗೇನೋ ಹಬ್ಬ ಕೇಳಿದಂತೆ ಬಂದಾಗ ಇವರು ಇವಳು ಕುಂತಿಲ್ ಜಗಲಿ ಮೇಲೆ. ನಿಮ್ಮ ಅಜ್ಜಿನೇ ತಪ್ಪು, ಈಗ ಮನೆ ಮಕ್ಳಿಗೆ ಯಾರು ಬಂದಾಗ ಈಗ ನಾನೇ ಬಂದೆ, ಈತ ಬನ್ನಿ ಕುತ್ಕೊಳ್ಳಿ ಅಂತ ನಾನು ಬೋಳಿಗೆ ಬಂದನು ಇಲ್ಲ ಬಂದನ. ಹಂಗೆ ಸುಮಾರು ಹೊತ್ತು ಗಂಟ್ಲುವೆ ಇವಳು ಈತ ತಿರ್ಕೊಂಡು ಕೂತ್ಕೊಂಡು ಅದ್ಗೇನವಾಗಿ ನಾನು ಈಗ ಬಂದ್ರ ಮಾತಾಡಿಸ್ದೆ. ಅಷ್ಟೊತ್ಕ ವೈನೆಯ ಚೆನ್ನಾಗಿದ್ದೀರಾ ಈ ಹೆಂಗಿದ್ದೀರಿ ಅನ್ಕೊಂಡು ಆ ವೈನೇ ಮಾತಾಡಿಸ್ತಾ. ಅದಾದ್ಮೇಲೆ ಕುತ್ಕೊಂಡ್ರು ಸುಮಾರಾಗಿ ದಪ್ಪಡ ದಿಪ್ಪಿ ಮಾತಾಡಿದ್ಲು ಇವಳು. ಅದೆಲ್ಲ ಆದ್ಮೇಲಿಂದ ಅದೆಲ್ಲ ಆಯ್ತಲ್ಲ, ಸರಿಯಾಗಿ ಮಾತಾಡ್ಸ್ತೀವಲ್ಲ ಅಂದ್ಬಿಟ್ಟು ನೀವು ಅದು ಹೆಂಗೆ ಮಾತಾಡ್ಕೊಂಡ್ರು ಕಣ ಅತ್ತೆ ಸೊಸೆನೇ, ಅದು ಯಾವ್ಯಾವ ಸುದ್ದಿಗೆ ಅದು ಏನಂತ ಮಾತಾಡ್ಕೊಂಡ್ರು ಏನೋ ಗೊತ್ತಿಲ್ಲ ಮಗ. ಅಷ್ಟಕ್ಕೆ ಮುನ್ಸ್ಕಟ್ಕೊಂಡು ಹಂಗೆ ಹೋಗೋಳೆ ಚಂದ ಹಂಗೆ ಮನೇಲಿ ಒಂದು ಮಾತು ಬರ್ತದೆ ಹೋಯ್ತದೆ, ಎಂಥವ್ರ ಮನೇಲೂ ಜಗಳ ಆಡ್ತಾರೆಪ್ಪ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದಲ್ಲ ಮಗ, ಮುಂದಕ್ಕೆ ಜೀವನ ನಡಿಬೇಡ್ದ. ಅಯ್ಯೋ ಕಾಣಕಂತ ಹೋಗಪ್ಪ, ಏನು ಅದನ್ನೇ ಕಟ್ಕೊಂಡು ನಿಮ್ಮ ಅಯ್ಯತನ ಯಾಕೆ ಹೊಡಿಬೇಕಾಗಿತ್ತು, ಏನು ಬುದ್ಧಿ ಬೇಡವಾ? ಅಯ್ಯ ಕಾಣಕನಪ್ಪ, ಅದೇನು ಬುದ್ಧಿ ಕಲ್ತಿದ ಒಯ್ಯ. ಅಷ್ಟು ಭಾಗ್ಯದಿಂದ ಹೇಳ್ ಕಳ್ಸಿದ್ ನಾನು, ಒಬ್ಳೆ ಅವಳೆ ತೋಟದ ಮನೇಲಿ ಹೋಗಿ ಹೋಗ್ಬಿಟ್ಟು ಇರೋಗಿ ನೀವು ಅಲ್ಲಿ, ಅವಳು ಒಬ್ಳೆ ಎದುರ್ಕತ್ತಾಳೆ ಅಂತ ನಾನು ಹೇಳ್ ಕಳ್ಸಿದ್ರೆ ಈ ಒಯ್ಯ ಬಂದ್ಬಿಟ್ಟು ಆ 3-4 ತಿಂಗಳಾಗದೆ ಹೋಗಿ ಊರಿನ ಊರು ಬಿಟ್ಟು ಈಗ ಬಂದ್ಬಿಟ್ಟು ಹಿಂಗೆ ಹೊಡೆಯಕ್ಕೆ ಹೋದ್ರೆ ಅವಳು ಕೋಪತ್ತಕ್ಕಿಲ್ವ ಮತ್ತೆ? ಅಯ್ಯೋ ಅವಯ್ಯನೂ ಎಲ್ಲಕ್ಕಿಂತ ಹೆಚ್ಚು ಸುಮ್ಕಿಲ್ಲ ನಿಮ್ಮ ಅಯ್ಯ ಮಗ. ಯಾಕೆ ಹೊಡಿಬೇಕಾಗಿತ್ತು, ಯಾಕೆ ಹೊಡಿಬೇಕಾಗಿತ್ತು ಹೇಳು?
ಅದೇನಪ್ಪ ಅಜ್ಜಿ, ನಾನು ಏನು ಮಾತಾಡ್ನೇ ಇಲ್ಲ ಬುಡ್ನೇ ಇಲ್ಲ ಅಂತಿತ್ತು.
ಏನು ಮಾತಾಡ್ದಾನೆ ಸುಮ್ಮನೆ ಕೂತಿರೋಳಗೆ ಬಂದು ಅದಿತು ಅಂತ.
ಓಹೋ ಹೋಲೋ ಮಾಡು ಬಂಗವ ಅನ್ಕೊತ್ತೆ ಮಗ. ಇವಳು ಮಾತಾಡಿರೋದು ದಿಟ್ವೆ ನನ್ನ ತಂಗಿ ಅಂತ ನಾನು ಪರವಹಿಸ್ಕೊಂಡು ಸುಳ್ಳು ಮಾತಾಡಕ್ಕಿಲ್ಲ ನಾನು, ಆಯ್ತಾ? ಇವಳು ಮಾತಾಡಿರೋದು ನಿಜ. ವಟ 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 ಅಂತ ಏನೇನೋ ಬೊಗಳವಳೆ, ಹಿಂಗೆ ಬಂದಿದೆಯಲ್ಲ, ಇಷ್ಟು ದಿವಸ ಆದ್ಮೇಲೆ ಬಂದಿದೆಯಲ್ಲ, ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಾಗ ಮಾತಾಡಳೆ. ಅವಯ್ಯ ಎತ್ತು ಆಡ್ದಾನೆ ಇಷ್ಟ ಆಗದೆ ಮಗ. ಇಲ್ಲಿ ನಿಮ್ಮ ಅಯ್ಯಂದು ಸರಿ ಅನ್ನಕ್ಕಾಯ್ಕಿಲ್ಲ, ನಿಮ್ಮ ಅಮ್ಮಂದು ಸರಿ ಅನ್ನಕ್ಕಾಯ್ಕಿಲ್ಲ ಮಗ. ಹಾಂ, ಏನು ಹೇಳೋದಪ್ಪ ನಾ ಮಧ್ಯದಲ್ಲಿ? ನಾನು ಅಷ್ಟು ಬಗ್ಗೆ ಅಂದ್ರೆ ಹೇಳ್ ಕಳ್ಸೋರು ನಿಮ್ಮ ಅಯ್ಯನ್ಗೆ, ಒಬ್ಳೆ ಇರ್ತಾಳೆ, ಹೋಗಿ ಕಡ್ದಿ ಮೊದಲು ಹೋಗಿ ನೋಡಗೆ ಅಂತ ಅಷ್ಟು ಬಗ್ಗೆ ಹೇಳ್ ಕಳ್ಸಿದ್ರುವೆ. ಹಿಂಗಾದ್ರೆ ಹೆಂಗೆ ಮಾಡೋದು, ಹೆಂಗೆ ಮಾಡೋದು? ಏನೋ ಸರಿ ಮಾಡ್ಕೊಳ್ಳ ಹಾಕಪ್ಪ, ಹೆಂಗಾರ ಇಟ್ಕೊಳ್ಳಿ. ನಾನು ಏನು ಹೇಳನೆ? ನಮಗೂ ಹೇಳಿ ಹೇಳಿ ನ್ಯಾಯ ತೀರ್ಮಾನ ಮಾಡಿ ಸಾಕಾಗದೆ ಹೊಂಟೋಗಿದೆ. ಅದಕ್ಕೆ ಊರಿಗೆ ನಾನು ನೀನು ಬಂದು ಕರ್ಕೊ ಬರ್ಲಿಲ್ಲ, ನಾನು ಬರ್ತಿದ್ದಿಲ್ಲ ಕಲ ಮಗ. ಈಗಲೇ ನಾನು ಭಾಳ ಬೇಜಾರಾಗೋಗಿತ್ತು ನನಗೆ. ಮನೇಲಿ ಹಂಗೆ ಆಡಿದಾಗ ನನಗೆ ಹೆಂಗೆ ಅನ್ಸಲ್ಲ, ನನ್ನ ತಂಗಿನೇ ಮನೇಲಿಲ್ಲ ಅಂದ್ರಾಗ ನನಗೆ ಇರಬೇಕು ಅನ್ಸದ, ಇರ್ಬೇಕಲ್ಲ ಮಗ ನಾನು. ಅದಕ್ಕೆ ಹೊಂಟೋಗಿದೆ. ನೀನು ಬರ್ಲಿಲ್ಲ ಅಂದ್ರೆ ನಾನು ಈಗ ಬರ್ತಿದ್ದಿಲ್ಲ ನಾನು.
ಅಯ್ಯೋ ಸಿಕ್ಕಿರ ಸುಮ್ ಕೂತ್ಕೋ. ಅವ್ರು ಸರಿ ಹತ್ರ ಗಂಡ ಹೆಂಡತಿ ಜಗಳ ಮಾಡ್ಕೊಂಡವ್ರೆ ಸರಿ ಹತ್ರ, ಅತ್ತೆ ಸೊಸೆ ಜಗಳ ಮಾಡ್ಕೊಂಡ್ರೆ ಸರಿ ಹತ್ರ. ನೀನು ಸುಮ್ಕಿರೋದು ನೀನು ನೀನು ಯಾಕೆ ತಲೆ ಕೆಡ್ಸ್ಕೊಂಡು ನೀನು? ನೀನು ಹೆಂಗಿದ್ದೆ ಹಂಗಿರು ನೀನು, ಎಲ್ಲಿಗೂ ಹೋಗ್ಬೇಡ, ಇರು ಇಲ್ಲೇ ಇರಜಿ ಇಲ್ಲೇ.
ಅಯ್ಯೋ ಮಗನೇ, ನಾನೇನು ಇಲ್ಲಿ ಇರ್ಬೇಡ ಅಂದಾರೋ ಅಲ್ಲಿ ಇರ್ಬೇಡ ಅಂದಾರೋ, ಮಾದೇವನು ನಾಲ್ಕೈದು ಸತಿ ಫೋನ್ ಮಾಡ್ದೆ, ಯಾಕೆ ಹೋದಜ್ಜಿ ಯಾಕೆ ಹೋದೆ, ನಿಮ್ಮ ತಂಗಿ ನಾವೇ ನೋಡ್ಕೊಳಕಿಲ್ಲ ಅಂದ್ವಾ, ಹಿಂಗೆ ಹೋಗಿ ಕೂತ್ಕೋ ಅಂತ ಹೇಳಿದವ ನಾವು. ಅವ್ರು ಹೆಂಗೆ ಆಡ್ತಾರೆ, ನಾವು ಏನು ಮಾಡವಜ್ಜಿ ಅನ್ಕಡ ಒಯ್ದು ಹೊಸಿ ಮಾತಾಡ್ಲಿಲ್ಲ. ಅಷ್ಟೊತ್ತು ಕಂಟ್ಲು ಮಾತಾಡ್ತು. ಅವ್ರೆಲ್ಲ ತಪ್ಪು ಮಾಡಂಗಿದ್ದದ ಗೋವಿಂದ, ತಪ್ಪು ಮಾಡಂಗಿದ್ದದಪ್ಪ. ಏನು ಮಾಡಿ ಹೇಳು ಮತ್ತೆ, ಹೊಸಿ ಬೇಜಾರಾಕಿಲ್ಲ ಹಿಂಗೆ ಆಡಿದ್ರೆ ನನಗೆ. ಏನು ಅಚ್ಚುಕಟ್ಟಾಗಿ ಇರೋದಂದನೆ ಬಿಟ್ಟು ಗಣ್ಣು ಇರ್ತವೆ, ಅವತ್ತಿಂದ ಇವತ್ತು ಕಂಟ್ಲು ಒಂದಕ್ಕೇ ಇಲ್ಲ. ಏನು ಮಾಡಿ ನನಗೂ ಹೇಳಿ ಹೇಳಿ ಸಾಕಾಯ್ತದೆ.
ಅಯ್ಯೋ ಅಜ್ಜಿ ಸುಮ್ಮನಿರು, ಅವ್ರವ್ರೆ ಸರಿ ಐತಾರೆ, ನೀ ತಲೆ ಕೆಡ್ಸ್ಕೊಬೇಡ ಇರು. ಆಯಿತು ಮಗ, ಹೋಗೋ ಅಜ್ಜಿಗೆ ಏನಾದ್ರು ಮಾಡ್ಕೊಡೋಗು.
ಅಜ್ಜಿ ಸರ್ಬತ್ ಮಾಡ್ಕೊಬತ್ತೀನಿ ತಾಡು. ಬೇಡ ಹೋಗವ, ನಿನ್ ಗಂಡ ಬರ್ಲಿ ಹೋಗು ಹೋಗು, ಅವ್ರಿಗೂ ಮಾಡುವೆ ಬರ್ಲಿ ಹೋಗು.
ಏ ಮಾಡಲಿ ಸುಮ್ಕಿರು, ಮಾಡಿದ್ರೆ ಮಾಡಲಿ, ಫ್ರಿಜ್ಜಲ್ಲಿ ಮಾಡ್ಕೊ ಮಗ, ತಣ್ಣಗಿರ್ತದೆ ಬಂದು ಕುಡಿತಾರೆ.
ಮಾಡ್ಕೊಬತ್ತೀನಿ ರಜಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.